ಆ ಸೈಡ್ ಇಡೋಣ, ಸೈಡು.
ಇವತ್ತಿನ ದಿವಸ ಮಲ್ಲನಾಯಕನಹಳ್ಳಿ ಗ್ರಾಮದಲ್ಲಿ ನಮ್ಮ ಅಣ್ಣನ ಪುಣ್ಯ ಸ್ಮರಣೆಯ ಕಾರ್ಯಕ್ರಮದ ಅಂಗವಾಗಿ ಮಾಸಾಂತ್ಯದ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಇವತ್ತಿನ ಮೂವತ್ನಾಲ್ಕನೇ ದಿವಸ ಇಲ್ಲಿ ಒಂದು ಸ್ಮ ಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ಈ ಭಾಗದ ಎಲ್ಲಾ ನಾಯಕರಿಗೂ ನಮ್ಮ ಕುಟುಂಬದ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಲು ಬಯಸುತ್ತೇನೆ. ಮೊದಲಿನಿಂದಲೂ ನಮ್ಮ ಅಣ್ಣನಿಗೆ ಅಚ್ಚುಮೆಚ್ಚಿನ ಗ್ರಾಮ ಪಂಚಾಯಿತಿ ಅಂದ್ರೆ ಮಲ್ಲನಾಯಕನಹಳ್ಳಿ ಮತ್ತು ಈ ಭಾಗದ ನಾಯಕರು ಯಾವುದೇ ಒಂದು ಕಾರ್ಯಕ್ರಮ ನಿರೂ ರೂಪಿಸಬೇಕಾದ್ರೆ ಫಸ್ಟ್ ಅವರು ವಿಚಾರಿಸ್ತಾ ಇದ್ದಿದ್ದು, ಮಾತಾಡ್ತಾ ಇದ್ದಿದ್ದು ಮಲ್ಲನಾಯಕನಹಳ್ಳಿ ಪಂಚಾಯಿತಿಯ ನಾಯಕರುಗಳು ಒಂದೇ. ಆ ಒಂದು ವಿಶ್ವಾಸವನ್ನು ತಾವಿಟ್ಟು, ಆ ವಿಶ್ವಾಸದೊಂದಿಗೆ ತಾವು ಇವತ್ತು ಇಲ್ಲಿ ಪೂಜೆ ಇಟ್ಕೊಂಡು ನಮ್ಮ ಅಣ್ಣನಿಗೆ ನಮನ ಸಲ್ಲಿಸುತ್ತಿರುವುದರಿಂದ ನನಗೂ ಒಂಥರ ನಿಮ್ಮ ಒಡನಾಟ ಇದೆಲ್ಲ ನೆನೆದು ನಾನು ಸ್ವಲ್ಪ ಭಾವುಕನಾಗ್ತಾ ಇದ್ದೇನೆ. ಹೆಚ್ಚಿಗೆ ಮಾತನಾಡಕ್ಕೆ ಆಗ್ತಾ ಇಲ್ಲ. ನಮ್ಮ ಅಣ್ಣನ ನಿಮ್ಮೊಂದಿಗಿನ ಒಡನಾಟ ಮತ್ತು ನಿಮ್ಮ ಆತ್ಮೀಯತೆ ನಮ್ಮ ಮನದಲ್ಲಿದೆ, ನಮ್ಮೆಲ್ಲರಿಗೂ ಗೊತ್ತಿದೆ ನಿಮ್ಮ ಒಡನಾಟ. ಈ ಒಡನಾಟವನ್ನು ನಾವು ಈ ಮುಂದೆ ಕೂಡ ಬೆಳೆಸ್ಕೊಂಡು ಹೋಗೋದಕ್ಕೆ ನಿಮ್ಮೆಲ್ಲ ಬೆಂಬಲ ಕೊಡ್ತೇನೆ. ನಮ್ಮ ಅಣ್ಣನ ಹೆಂಗೆ ನೀವು ನಿಮ್ಮ ಬೆಂಬಲದಿಂದ ದೊಡ್ಡದಾಗಿ ಬೆಳೆಸಿದ್ರು, ಅದೇ ಬೆಂಬಲ ಕೂಡ ನಿಮ್ಮದು, ನಿಮ್ಮ ಬೆಂಬಲ ಕೂಡ ನಮಗೆ ಸಿಗುತ್ತೆ. ಮತ್ತೆ ನಾನು ಕೂಡ ನಿಮ್ಮೊಂದಿಗೆ ಸದಾ ಇರುತ್ತೇನೆ ಅಂತ ಹೇಳ್ಬಿಟ್ಟು ನಿಮ್ಮ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮೆಲ್ಲರಿಗೂ ನಮ್ಮ ಕುಟುಂಬದ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತೇನೆ.